ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿಯ ತನಕ ಹೋರಾಟ? SC ST ಸಂಘಟನೆಗಳು ಚರ್ಚೆ ನಡೆಸಿ ಇತ್ತೀಚೆಗೆ ಇದೇ ಸಂಘಟನೆಯ ಇದೇ ಒಕ್ಕೂಟದ ಹೆಸರಲ್ಲಿ ನಾವು ಹೋರಾಟ ನಡೆಸಬೇಕು. ಸಿದ್ದರಾಮಯ್ಯ ಅವರು ಯಾವ ರೀತಿ ದಲಿತ ದ್ರೋಹ ಮಾಡಿದ್ದಾರೆ ಅನ್ನೋದು ಇವತ್ತು ಎಲ್ಲರೂ ಕೂಡ ನಮ್ಮ ಒಕ್ಕೂಟದ ಮುಖಂಡರುಗಳೆಲ್ಲ ಮಾತಾಡಿದ್ದಾರೆ. ಈ ಮೂಲಕ ನಾನು ಎಚ್ಚರಿಕೆ ಕೊಡ್ತಾ ಇರ್ತಕ್ಕಂಥದ್ದು ರಾಜ್ಯ ಸರ್ಕಾರಕ್ಕೆ. ನಾವು ಈಗಾಗಲೇ ಸಭಾಪತಿಗಳಿಗೆ ಮನವಿ ಪತ್ರ ಕೊಟ್ಟಿದ್ದೀವಿ. ದಲಿತರ ಹಣ ಲೂಟಿ ಮಾಡೋದು, ದುರುಪಯೋಗ ಮಾಡೋದು ಅಕ್ಷಮ್ಯ ಅಪರಾಧ. ಅವರೇ ಮಾಡಿರ್ತಕ್ಕಂಥ ಕಾಯ್ದೆ, ಅದರ ಸೆಕ್ಷನ್ಗಳ ಪ್ರಕಾರ ಸಿದ್ದರಾಮಯ್ಯ ಅವರು ಈ ಹಿಂದೆ ಈ ರೀತಿಯ ಹಗರಣಗಳನ್ನು ಮಾಡಿನೇ ಮುಖ್ಯಮಂತ್ರಿ ಆಗಿರೋದು ಅನ್ನೋದನ್ನು ತಾವೆಲ್ಲರೂ ಅರ್ಥ ಮಾಡ್ಕೋಬೇಕು. ಅವರು ದಲಿತರನ್ನ ತುಳಿದ್ರೆ ಮಾತ್ರ ನಾನು ಮುಖ್ಯಮಂತ್ರಿ ಆಗ್ತೀನಿ ಅನ್ನೋ ಮನಸ್ಥಿತಿ ಏನಿದೆ, ಇದನ್ನ ವಿರೋಧ ಮಾಡಿ ನಾವು ದಲಿತ ಮುಖ್ಯಮಂತ್ರಿ ಹೋರಾಟವನ್ನು ಈ ಹಿಂದೆ ಮಾಡಿರುವಂಥದ್ದು. ಇವತ್ತು ನೇರವಾಗಿ 2013ರಿಂದ ಇದುವರೆಗೆ ಕಾಯ್ದೆ ಬಂದಿರೋದು 2013ರಲ್ಲಿ. ಆ ಕಾಯ್ದೆ ಅನುಷ್ಠಾನಕ್ಕೆ ಬಂದಾಗಿನಿಂದಲೂ ಕೂಡ ಇದುವರೆಗೆ ಸುಮಾರು 40,000 ಕೋಟಿ ಬೇರೆ ಬೇರೆ ಅಭಿವೃದ್ಧಿ ಕೆಲಸಗಳಿಗೆ ಬಳಸಿರುವಂಥದ್ದು. ಅಂದರೆ ದಲಿತೇತರ ಅಭಿವೃದ್ಧಿ ಕೆಲಸಗಳು ಕಾಯ್ದೆಯಲ್ಲಿದು ಅಕ್ಷಮ್ಯ ಅಪರಾಧ ಅಂತೇಳಿ ಗೊತ್ತಿದ್ರೂ ಕೂಡ ದಲಿತರ ಮೇಲೆ ಏನೇ ದೌರ್ಜನ್ಯ ನಡೆದರೂ ಕೂಡ ನಡೆಸಿದ್ರು ದಲಿತರು ಪ್ರತಿಭಟಿಸಲ್ಲ ಅಂತೇಳಿ ಮುಖ್ಯಮಂತ್ರಿಯವರು ತಿಳ್ಕೊಂಡಿದ್ದಾರೆ. ಅವರ ಜೊತೆಯಲ್ಲಿರ್ತಕ್ಕಂಥ SC ST ಶಾಸಕರು, ಅವರನ್ನ ಮುಖ್ಯಮಂತ್ರಿ ಮಾಡಿರ್ತಕ್ಕಂಥ SC ST ಶಾಸಕರು ಅವರಿವತ್ತು ಮುಖ್ಯಮಂತ್ರಿಗೆ ಸಹಾಯ ಮಾಡೋಕ್ಕೋಗಿ ಮುಖ್ಯಮಂತ್ರಿಯನ್ನ ಮುಂದುವರಿಸೋದಕ್ಕಾಗಿ ತಾವೇ ದೊಡ್ಡ ತಪ್ಪು ಮಾಡ್ತಾ ಇದ್ದಾರೆ. ಮೊನ್ನೆ ಸದನದಲ್ಲಿ ಒಬ್ಬ ಶಾಸಕ ದಲಿತ ಅನ್ನೋ ಪದಕ್ಕೇನೆ ಆಕ್ಷೇಪ ವ್ಯಕ್ತಪಡಿಸಿ ಸದನದಲ್ಲಿ ದಲಿತರನ್ನ ಅವಮಾನ ಮಾಡಿರ್ತಕ್ಕಂಥದ್ದು ಇದು ಸಿದ್ದರಾಮಯ್ಯ ಅವರ ಚಿತಾವಣೆ ಅಂತೇಳಿ ಈ ಮೂಲಕ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. SCP TSP ಹಣ 40,000 ಕೋಟಿ ದುರುಪಯೋಗ. ಹಾಗೇನೆ ST ನಿಗಮದ, ಬೋವಿ ನಿಗಮದ, ಬಂಜಾರ ನಿಗಮದ ಈ ರೀತಿ 7 ನಿಗಮಗಳನ್ನು ಏನು ಮಾಡಿದ್ದಾರೆ, ಆ ನಿಗಮಗಳ ಹಣ ಏನೇನು ದುರುಪಯೋಗ ಆಗಿದೆ ಅಂತೇಳಿ ಇತ್ತೀಚೆಗೆ ಎಲ್ಲ ಮಾಧ್ಯಮಗಳ ಮೂಲಕ ಬಟ್ಟ ಬಯಲಾಗಿದೆ. ಸಿದ್ದರಾಮಯ್ಯ ಅವರು ತಾವು ಮಾಡಿರ್ತಕ್ಕಂಥ ಈ ಅಪರಾಧ ತಾವು ಮಾಡಿರ್ತಕ್ಕಂಥ ಕಾಯ್ದೆಯ ಸೆಕ್ಷನ್ ಡಿ ಮತ್ತು ಸಿ ಇವುಗಳ ಉಲ್ಲಂಘನೆ ಮಾಡಿ ಹಣವನ್ನು ದುರುಪಯೋಗ ಮಾಡಿರುವಂಥದ್ದು ಮತ್ತು ನೇರವಾಗಿ ST Valmiki ಅಭಿವೃದ್ಧಿ ನಿಗಮದಲ್ಲಿ ನಡೆದಿರ್ತಕ್ಕಂಥ 187 ಕೋಟಿ ಹಣದ ಲೂಟಿ ಕೆಲಸ. ಇಡಿ ಈಗಾಗಲೇ ಸಂದೇಶ ರವಾನಿಸಿದೆ, ಈ ಹಣ ಎಲ್ಲಿಗೆ ಬಳಕೆ ಆಗಿದೆ ಅಂತೇಳಿ. ಹೈದರಾಬಾದ್ ಮತ್ತು ತೆಲಂಗಾಣ MP ಚುನಾವಣೆಗೆ ಬಳಸಿರುವಂಥದ್ದು, ಬಳ್ಳಾರಿ ಜಿಲ್ಲೆಯಲ್ಲಿ ಬಳಸಿರ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಇವತ್ತು ಬಹಿರಂಗ ಆಗಿದೆ. ಸಿದ್ದರಾಮಯ್ಯ ಅವರೇ, ನೀವು ದಲಿತ ಪರ ಅಂತ ನೀವೇನಾದರೂ ಅಂದುಕೊಂಡಿದ್ರೆ ಅದು ಸುಳ್ಳು ಅನ್ನೋದನ್ನ ನಿಮ್ಮ ಈ ಅಪರಾಧ ಕೃತ್ಯಗಳಿಂದ ಸಾಬೀತಾಗಿದೆ. ನಾವು ನೇರವಾಗಿ.